ನಮಸ್ಕಾರ ಸ್ನೇಹಿತರೆ, ಇಂದಿನ ಐತಿಹಾಸಿಕ ಯಾತ್ರೆಯಲ್ಲಿ ನಾವು ಬಸವೇಶ್ವರರ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಇಂದಿನ ಐತಿಹಾಸಿಕ ಯಾತ್ರೆಯಲ್ಲಿ ನಾವು ಭೇಟಿ ಮಾಡುತ್ತಿರುವುದು ಹನ್ನೆರಡನೇ ಶತಮಾನದ ಮಹಾನ್ ಸಂತ, ತತ್ವಜ್ಞಾನಿ ಮತ್ತು ಸಮಾಜ ಸುಧಾರಕ ಬಸವೇಶ್ವರರು. ಕಾಯಕವೇ ಕೈಲಾಸ, ಮಾನವನೇ ದೇವರು ಎಂಬ ಸಂದೇಶ ನೀಡಿದ ಈ ಮಹಾನ್ ವ್ಯಕ್ತಿತ್ವದ ಬಗ್ಗೆ ಕೆಲವು ಅಪರೂಪದ ವಿಷಯಗಳನ್ನು ತಿಳಿಯೋಣ. ಬಸವೇಶ್ವರರು ಬಾಗಲಕೋಟೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಅವರು ಸಾಂಪ್ರದಾಯಿಕ ಯಜಮಾನ ಮನೆತನದಲ್ಲಿ ಹುಟ್ಟಿದ್ದರೂ ಬಾಲ್ಯದಲ್ಲೇ ಜಾತಿ ಪಾತಿ ಅಸಮಾನತೆಗಳನ್ನು ತೀವ್ರವಾಗಿ ಪ್ರಶ್ನಿಸುತ್ತಿದ್ದರು. ಹೀಗಾಗಿ ಕೇವಲ ಹದಿನಾರನೇ ವಯಸ್ಸಿನಲ್ಲಿ ಮನೆ ಬಿಟ್ಟು ಕೂಡಲ ಸಂಗಮಕ್ಕೆ ಹೋದರು. ಅಲ್ಲಿ ಅವರ ಆಧ್ಯಾತ್ಮಿಕ ಸಾಮಾಜಿಕ ಚಿಂತನೆ ರೂಪುಗೊಂಡಿತು. ಹಲವರಿಗೆ ಗೊತ್ತಿಲ್ಲ, ಬಸವಣ್ಣರು ಕೇವಲ ಸಂತ ಮಾತ್ರವಲ್ಲ, ಅವರು ಕಲ್ಯಾಣಿ ಚಾಳುಕ್ಯ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ರಾಜಕಾರಣದಲ್ಲಿದ್ದರೂ ಅವರು ಅವ್ಯವಸ್ಥೆ, ಭ್ರಷ್ಟಾಚಾರವನ್ನು ತೀವ್ರವಾಗಿ ವಿರೋಧಿಸಿದರು. ರಾಜಸೇವೆಯಲ್ಲಿ ಇದ್ದರೂ ರಾಜನಿಗಿಂತ ಜನರ ಪರ ನಿಂತ ಮೊದಲ ಜನಪ್ರತಿನಿಧಿ ಎಂದು ಹೇಳಬಹುದು. ಬಸವಣ್ಣರ ವಚನಗಳು ಅತಿ ಚಿಕ್ಕದು, ಆದರೆ ಅತಿ ತೀಕ್ಷ್ಣವೂ ಹೌದು. ಅವು ಇಂದಿನ ಟ್ವೀಟ್ಗಳಷ್ಟು ಚಿಕ್ಕದಾಗಿದ್ದರೂ ಅಷ್ಟು ಬಲವಾದ ಅರ್ಥ ಹೊಂದಿವೆ. ಸ್ನೇಹಿತರೆ, ಎಲ್ಲಿ ಬೇಕಾದರೂ ಹೇಳಬಹುದಾದ ಸ್ಥಳಾಂತರ ಯೋಗ್ಯ ಜ್ಞಾನ. ಅದಕ್ಕಾಗಿ ವಚನಗಳು ಈಗಲೂ ಜೀವಂತ. ಉದಾಹರಣೆಗೆ ಕಾಯಕವೇ ಕೈಲಾಸ ಅಂದರೆ ಕೆಲಸವೇ ಪೂಜೆ. ಮತ್ತೊಂದು ಮಾನವನೇ ದೇವರು ಅಂದರೆ ದೇವರನ್ನು ಕಾಣಬೇಕೆಂದರೆ ಮನುಷ್ಯರಲ್ಲಿ ನೋಡಿ. ಬಸವಣ್ಣರು ಕೇವಲ ಧಾರ್ಮಿಕ ಕ್ರಾಂತಿ ಮಾಡಲಿಲ್ಲ, ಸಾಮಾಜಿಕ ಕ್ರಾಂತಿ ಮಾಡಿದರು. ಶರಣರೊಂದಿಗೆ ಸೇರಿ ಅನುಭವ ಮಂಟಪ ಸ್ಥಾಪಿಸಿದರು. ಇದು ವಿಶ್ವದ ಮೊದಲ ಜನತಾಂತ್ರಿಕ ಸಂವಾದ ವೇದಿ ಎಂದು ಹೇಳಲಾಗುತ್ತದೆ. ಜಾತಿ, ಧರ್ಮ, ಲಿಂಗ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ಅವಕಾಶ, ಮಹಿಳೆಯರಿಗೂ ಆತ್ಮಾನ್ವೇಷಣೆಗೆ ವೇದಿಕೆ. ಹನ್ನೆರಡನೇ ಶತಮಾನದಲ್ಲಿ ಇದು ಒಂದು ಅದ್ಭುತ. ಬಸವಣ್ಣರು ಜಾತಿ ವ್ಯವಸ್ಥೆಯನ್ನು ಉರುಳಿಸಲು ರಚಿಸಿದ ಕ್ರಮಗಳು. ಮೊದಲನೇದು ಇಷ್ಟಲಿಂಗ ಧಾರಣೆ, ದೇವರು ಮನಸ್ಸಿನಲ್ಲಿ. ಎರಡನೇದು ಅನ್ನದಾಸೋಹ, ಎಲ್ಲರಿಗೂ ಉಚಿತ ಅನ್ನ. ಮೂರನೇದು ಕಾಯಕ ದಾಸೋಹ, ಯಜಮಾನ ಅಥವಾ ಬಡವ ಎಂಬ ವ್ಯತ್ಯಾಸಕ್ಕೆ ಅಂತ್ಯ. ಇವು ಒಂಬೈನೂರು ವರ್ಷಗಳ ಹಿಂದಿನ ಅತಿ ಪ್ರಗತಿಪರ ಆಧುನಿಕ ಆಲೋಚನೆಗಳು. ಒಂದು ಸತ್ಯ ಸಂಗತಿ, ಬಸವಣ್ಣರ ಸುಧಾರಣೆಗಳು ಎಲ್ಲರಿಗೂ ಒಪ್ಪಂದವಾಗಲಿಲ್ಲ. ಜಾತಿ ವಿರೋಧ, ಸಮಾನತೆ ಕುರಿತು ಅವರ ಕ್ರಮಗಳು ಕೆಲವರಿಗೆ ಅಪಾಯ ಆಗಿ ಕಂಡವು. ಇದರಿಂದಾಗಿ ಕಲ್ಯಾಣದಲ್ಲಿ ದೊಡ್ಡ ಗಲಭೆಗಳು ನಡೆದವು. ಬಸವಣ್ಣರು ಸರ್ಕಾರದ ಹುದ್ದೆ ಬಿಟ್ಟು ಕೂಡಲ ಸಂಗಮಕ್ಕೆ ವಾಪಸ್ಸಾದರು. ಬಸವಣ್ಣರ ಮರಣ ಕುರಿತು ಹಲವು ಕಥೆಗಳು. ಕೆಲವರು ಅವರು ಧ್ಯಾನ ಸ್ಥಿತಿಯಲ್ಲಿ ಗಾಳಿ ಮಣ್ಣಾದರು ಎಂದು ಹೇಳುತ್ತಾರೆ. ಇನ್ನು ಕೆಲ ಸಂಶೋಧಕರು ಅವರು ಧಾರ್ಮಿಕ ಹಿಂಸಾಚಾರದ ಕಾರಣದಿಂದ ಮರಣ ಹೊಂದಿದರು ಎಂದು ಹೇಳುತ್ತಾರೆ. ನಿಖರ ದಾಖಲೆಗಳಿಲ್ಲ, ಆದರೆ ಅವರ ಬದುಕು ಮಾಡಿದ ಬೆಳಕು ಮಾತ್ರ ಇಂದು ಹೊಳೆಯುತ್ತಿದೆ.
ಜಾತಿಯ ಹೆಸರಿನಲ್ಲಿ ಜಗಳ ಅಂದರೆ ಬಸವಣ್ಣನವರು ನಗ್ತಾರೆ. ಧರ್ಮದ ಹೆಸರಿನಲ್ಲಿ ವಿಭಜನೆ. ಬಸವಣ್ಣನವರ ತತ್ವ ಮಾನವನೇ ದೇವರು ಇದಕ್ಕೆ ಉತ್ತರ. ಕೆಲಸವನ್ನು ಗೌರವಿಸಲು, ಎಲ್ಲರನ್ನೂ ಸಮಾನವಾಗಿ ನೋಡುವುದಕ್ಕೆ, ಪರಸ್ಪರ ಮಾನವೀಯತೆ ಉಳಿಸಿಕೊಳ್ಳಲು ಅವರ ತತ್ವಗಳು ಇಂದು ಮಾಡ್ರನ್. ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿದ ಈ ಮಹಾಕ್ರಾಂತಿಕಾರಿಯ ಕಲ್ಪನೆಗಳು ಇಂದು ಇಪ್ಪತ್ತೊಂದನೇ ಶತಮಾನಕ್ಕೂ ಮಾರ್ಗದರ್ಶಕ. ನೀವು ಬಸವೇಶ್ವರರ ಯಾವ ತತ್ವವನ್ನು ಹೆಚ್ಚು ಮೆಚ್ಚುತ್ತೀರಿ ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.